ಚಾಮರಾಜನಗರದಲ್ಲಿ ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಕಾನೂನು ಅರಿವು ಕಾರ್ಯಾಗಾರಕ್ಕೆ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷರಾದ ಬಿಎಸ್ ಭಾರತಿ ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾ ವಕೀಲ ಸಂಘದ ಅಧ್ಯಕ್ಷ ನಂಜಯ್ಯ, ಜಿಲ್ಲಾ ಬಾಲ ನ್ಯಾಯ ಮಂಡಳಿ ಸದಸ್ಯ ಟಿಜೆ ಸುರೇಶ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ ಬಿಟಿ ಕವಿತಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಬಾಲ್ಯ ವಿವಾಹ ನಿಷೇಧ, ಫೋಕ್ಸೋ ಕಾಯ್ದೆ ಹಾಗೂ ಸಾಮಾಜಿಕ ಬಹಿಷ್ಕಾರ ಸೇರಿದಂತೆ ಲೈಂಗಿಕ ದೌರ್ಜನ್ಯ ಪ್ರಕರಣಗಳ ಕುರಿತು ಜನರಿಗೆ ಅರಿವು ಮೂಡಿಸಲಾಯಿತು. ಬಳಿಕ ಬಿಎಸ್ ಭಾರತಿ, ಸಮಾಜದಲ್ಲಿ ಬಾಲ್ಯ ವಿವಾಹ, ಲೈಂಗಿಕ ದೌರ್ಜನ್ಯ ಹಾಗೂ ಬಹಿಷ್ಕಾರ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಇಂತಹ ಸಾಮಾಜಿಕ ಪಿಡುಗುಗಳನ್ನು ತಡೆಯಲು ಪರಿಣಾಮಕಾರಿ ಯೋಜನೆಗಳನ್ನು ರೂಪಿಸುವುದು ಅಗತ್ಯವಿದೆ ಎಂದರು.
ನಾವೇನ್ ಮಾಡಿದೀವಿ, ಸಾಕಷ್ಟು ಕಾರ್ಯಕ್ರಮಗಳ ಹಮ್ಮಿಕೊಂಡು, ಅದು ಏನು ಅಂದ್ರೆ ಸ್ವಜಾತಿ ಬಹಿಷ್ಕಾರ, ಯಾರೋ ಬೇರೆಯವರು ಹರಾಸ್ಮೆಂಟ್ ಮಾಡೋದು, ಯಾವ್ದೋ ಕೇಸು ಅಟ್ರಾಸಿಟಿ ಅಲ್ಲ, ಅವ್ರ ಮೇಲೆ ಅವರೇ ಅಟ್ರಾಸಿಟಿ ಮಾಡ್ಕೊಳ್ಳೋದು ಇದು.
ನಂಜಯ್ಯ, ಮಕ್ಕಳಿಗೆ ಉತ್ತಮ ಶಿಕ್ಷಣದ ಜೊತೆಗೆ ನೈತಿಕತೆ ಹಾಗೂ ಸಂಸ್ಕಾರ ಕಲಿಸುವುದರಿಂದ ಅವರ ಸರ್ವಾಂಗೀಣ ಬೆಳವಣಿಗೆಗೆ ಸಹಕಾರಿಯಾಗುತ್ತದೆ ಎಂದರು.
ಹುಡಿಕೊಳ್ತಾರೆ. ನೀವು ಅವ್ರಿಗೆ ಯಾವುದೇ ರೀತಿ ಹಣ ಮಾಡಬೇಕಾಗಿಲ್ಲ, ಆಸ್ತಿ ಮಾಡಬೇಕಾಗಿಲ್ಲ. ಅವ್ರು ಬೇಕಾಗಿರೋದು ನೈತಿಕತೆ ಮತ್ತು ಸಂಸ್ಕಾರ. ಈ ಎರಡೂ ಬಂತು ಅಂತಂದರೆ ಶಿಕ್ಷಣ ಅದ್ರ ಪಾಡಿಗೆ ಅದು ಬರುತ್ತೆ. ಅಂದರೆ ಆ ಶಿಕ್ಷಣ ಪಡ್ಕತ್ತು ಅಂತಂದರೆ ಆ ಮಗು ತನ್ನ ಕಾಲ ಮೇಲೆ ತನ್ನ ನಿಂತ್ಕೊಳ್ಳುತ್ತೆ. ಹಾಗಾಗಿ ಆ ಮಗು ಯಾವುದೇ ತಪ್ಪನ್ನ ಮಾಡಲ್ಲ.
ಟಿಜೆ ಸುರೇಶ್, ಮಕ್ಕಳ ಮೇಲೆ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಇವುಗಳನ್ನು ತಡೆಯಲು ಪೋಕ್ಸೋ ಕಾಯ್ದೆಯನ್ನು ಜಾರಿಗೆ ತರಲಾಗಿದೆ ಎಂದು ಮಾಹಿತಿ ನೀಡಿದರು.
ಸರ್ಕಾರದ ಅಂಗಸಂಸ್ಥೆಗಳಲ್ಲಿ ಅಥವಾ ಸರ್ಕಾರಿ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ವಾರ್ಡನ್ ಇರ್ಬೋದು ಅಥವಾ ಟೀಚರ್ ಇರ್ಬೋದು ಅಥವಾ ಯಾವುದೇ ಆಫೀಸರ್ಸ್ ಇರ್ಬೋದು ಅಥವಾ ಯಾವುದೇ ಇನ್ಸ್ಟಿಟ್ಯೂಷನ್ ಧಾರ್ಮಿಕ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರು ಇರ್ಬೋದು, ಈ ತರ ವ್ಯಕ್ತಿಗಳೇನಾದ್ರು ಅಲ್ಲಿ ಇರ್ತಕ್ಕಂಥ ಮಕ್ಕಳ ಮೇಲೆ ಏನಾದ್ರು ದೌರ್ಜನ್ಯ ಮಾಡಿದ್ರೆ ಅಥವಾ ಅತ್ಯಾಚಾರ ಮಾಡಿದ್ರೆ ಅಥವಾ ಏನಾದ್ರು ಲೈಂಗಿಕ ದೌರ್ಜನ್ಯ ಮಾಡಿದ್ರೆ ಅವ್ರಿಗೆ 20 ವರ್ಷದವರೆಗೂ ಜೈಲ್ ಶಿಕ್ಷೆ ಇದೆ ಈ ಕಾಯ್ದೆ ಪ್ರಕಾರ. ಯಾಕೆ ಇದನ್ನೆಲ್ಲ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಮ್ಮಲ್ಲಿ ಕೇಸ್ಗಳೆಲ್ಲ ಬುಕ್ ಆಗ್ತಾ ಇದೆ ಕೆಲವೆಲ್ಲ.
ಜಿಲ್ಲಾ ಬಾಲ ಕಾರ್ಮಿಕ ಸಮಾಜದ ಯೋಜನಾ ನಿರ್ದೇಶಕ ಮಹೇಶ್, ಮಕ್ಕಳಿಗೆ ಸಂಸ್ಕಾರದ ಜೊತೆ ಉತ್ತಮ ಶಿಕ್ಷಣವನ್ನು ನೀಡುವುದು ಅಗತ್ಯವಿದೆ.
ಸಮಸ್ಯೆಗಳು ಎದುರಾಗುತ್ತೆ. ಯಾವ ಸಮಸ್ಯೆಗಳು ಎದುರಾಗುತ್ತೆ ಅಂದ್ರೆ, ಊರಲ್ಲಿ ಯಾರೇ ಮದುವೆ ಆಗಿ ಮಕ್ಕಳ ಸಹಾಯವಾಣಿಯವರು ಬಂದ್ರೆ ಫಸ್ಟ್ ಬೈಗಳು ಕೇಳೋರು ಯಾರು?
ಅಲ್ಲದೆ ಈ ಕುರಿತು ಪೋಷಕರಿಗೆ ಜಾಗೃತಿ ಮೂಡಿಸುವ ಅಗತ್ಯವಿದೆ ಎಂದು ಹೇಳಿದರು.
ಅಂಗನವಾಡಿ ವರ್ಕರ್ಸ್. ಯಾಕೆ ಅಂತ ಹೇಳಿದ್ರೆ ಇವಳು ಗೊತ್ತಿತ್ತು, ಇವರೇ ಹೇಳಿದ್ದಾರೆ ಈ ತರ ಎಲ್ಲ. ಹಾಗಾಗಿ ನಾವು ಏನಪ್ಪ ಮಾಡ್ಬೇಕು, ಅದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸ್ಬೇಕು. ಸಾಕಷ್ಟು ಜಾಗೃತಿ ಇವತ್ತು ನಮ್ಮ ಕೋರ್ಟ್ ಕಾನೂನು ಸೇವಾ ಪ್ರಾಧಿಕಾರದ ಕಡೆಯಿಂದ ಆಗ್ತಾ ಇದೆ. ಮತ್ತೆ ಫ್ರೀ ಟೋಲ್ ನಂಬರ್ ಇದೆ, ಯಾರು ಹೇಳ್ತೀರಾ ಅದು? 1098. ಪೊಲೀಸ್ ಇಲಾಖೆದು ಯಾವ್ದಿದೆ? 112. ಇವೆರಡು ನಂಬರ್ಗೆ ನೀವು ಕರೆಯನ್ನ ಮಾಡಬಹುದು.